Hello foodies, welcome to cook with Sai Shubha channel. ನಾನು ಇವತ್ತು ಗಣೇಶನ ಹಬ್ಬಕ್ಕೆ ಸ್ಪೆಷಲ್ಲಾಗಿ ಕರ್ಜಿಕಾಯಿ ಮಾಡಿ ತೋರಿಸ್ತಾ ಇದ್ದೀನಿ. ಹಸಿ ತೆಂಗಿನಕಾಯಿ ಯೂಸ್ ಮಾಡಿಕೊಂಡು ಹಾಗೆ ಬೆಲ್ಲದಲ್ಲಿ ಕರ್ಜಿಕಾಯಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿ ತುಂಬಾ ಚೆನ್ನಾಗಿರುತ್ತೆ. ಸಕ್ಕರೆ ತಿನ್ನಲ್ಲ ಅನ್ನೋರು ಕೂಡ ಬೆಲ್ಲದ್ದು ತಿನ್ಬೋದು. ಬನ್ನಿ ಈಗ ಹೇಗೆ ಮಾಡೋದು ಅಂತ ನೋಡೋಣ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಏನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಬನ್ನಿ ನೋಡೋಣ. ನಾನಿಲ್ಲಿ 1 ಕಪ್ ಆಗೋಷ್ಟು ಹಸಿ ತೆಂಗಿನಕಾಯ ತುರ್ಕೊಂಡು ತೊಗೊಂಡಿದ್ದೀನಿ. ಅದೇ 1 ಕಪ್ ಅಳತೆಲೇ ನಾನಿಲ್ಲಿ ಅರ್ಧ ಕಪ್ ಆಗೋಷ್ಟು ಬೆಲ್ಲ ತೊಗೊಂಡಿದ್ದೀನಿ. 1 ಕಪ್ ತೆಂಗಿನಕಾಯಿ ಆದರೆ ಅರ್ಧ ಕಪ್ಪಷ್ಟು ಬೆಲ್ಲ ಇರಬೇಕು. ಹಾಗೆಯೇ ಹುರ್ಗಡ್ಲೆನೂ ಕೂಡ ತೊಗೊಂಡಿದ್ದೀನಿ. ಒಂದು 1/4 ಕಪ್ ಅಂದರೆ ಒಂದು 3ರಿಂದ 4 ಟೇಬಲ್ ಸ್ಪೂನ್ ಆಗೋಷ್ಟು ಹುರ್ಗಡ್ಲೆ ತೊಗೊಂಡಿದ್ದೀನಿ. ಹಾಗೆಯೇ ಎಳ್ಳು ತೊಗೊಂಡಿದ್ದೀನಿ, ಬಿಳಿ ಎಳ್ಳು, ಅದನ್ನು ಕೂಡ ಒಂದು 3 ಸ್ಪೂನ್ ಆಗೋಷ್ಟು ತೊಗೊಂಡಿದ್ದೀನಿ. ಹಾಗೆಯೇ ಒಂದು 3/4 ಸ್ಪೂನಷ್ಟು ಏಲಕ್ಕಿ ಪುಡಿ ತೊಗೊಂಡಿದ್ದೀನಿ. ಹಾಗೆಯೇ ಗಸಗಸೆ ಕೂಡ ಒಂದು 2 ಸ್ಪೂನ್ ತೊಗೊಂಡಿದ್ದೀನಿ. ಮೈದಾನ ನಾನು ಈ ಒಂದು ಕಪ್ಪಲ್ಲಿ 2 ಕಪ್ ಆಗೋಷ್ಟು ಮೈದಾ ತೊಗೊಂಡಿದ್ದೀನಿ. ಹಾಗೆಯೇ ಇದಕ್ಕೇನು ಒಂದು 3ರಿಂದ 4 ಸ್ಪೂನ್ ಆಗೋಷ್ಟು ರವೆ ತೊಗೊಂಡಿದ್ದೀನಿ. ನಾನಿಲ್ಲಿ ಸಣ್ಣ ರವೆ ಬರುತ್ತಲ್ಲ ಅದನ್ನು ತೊಗೊಂಡಿದ್ದೀನಿ. ಹಾಗೆಯೇ 1 ಸ್ಪೂನ್ ಆಗೋಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಅರಿಶಿನ ಹಾಕೋದಿದ್ರೆ ಹಾಕ್ಬೋದು, ಅರಿಶಿನ ಹಾಕಲ್ಲ ಅಂದರೆ ಸಕ್ಕರೆ ಹಾಕೋದ್ರಿಂದ ಅದು ಕರ್ಜಿಕಾಯ್ದು ಕಲರು ಚೆನ್ನಾಗಿ ಬರುತ್ತೆ, ಹಾಗೆ ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ಅದಕ್ಕೆ 1 ಸ್ಪೂನ್ ಆಗೋಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಇಲ್ಲಿ ದೇವ್ರಿಗೆ ಮಾಡ್ತಾ ಇರೋದ್ರಿಂದ ನಾನು ಉಪ್ಪನ್ನು ತೊಗೊಂಡಿಲ್ಲ. ದೇವ್ರ ನೈವೇದ್ಯ ಇಲ್ಲ ಅನ್ನೋದಿದ್ರೆ ಒಂದು ಚಿಟಕಿ ಉಪ್ಪನ್ನು ಕೂಡ ಹಾಕ್ಬೋದು. ಹಾಗೆಯೇ ಒಂದು 2 ಟೇಬಲ್ ಸ್ಪೂನ್ ಆಗೋಷ್ಟು ತುಪ್ಪ ಹಾಗೆ ಎಣ್ಣೆ ಬೇಕು. ಇದಿಷ್ಟು ಬೇಕಾಗಿರೋ ಇಂಗ್ರೀಡಿಯೆಂಟ್ಸು. ಮೈದದ ಜೊತೆಗೆ ನಾನಿಲ್ಲಿ ಸಣ್ಣ ರವೆನ ಹಾಕೋತಾ ಇದ್ದೀನಿ. ನೀವು ಬೇಕು ಅಂದರೆ ಸಣ್ಣ ರವೆಲೂ ಕೂಡ ಸಣ್ಣ ರವೆ ಅರ್ಧ, ಮೈದಾ ಅರ್ಧ ಕೂಡ ಹಾಕೋಬೋದು. ನಾನಿಲ್ಲಿ ಒಂದು 1/4 ಹಸಿ ರವೆ ಹಾಕ್ಕೊಂಡು 3/4 ಹಸಿ ಮೈದಾ ಹಾಕ್ಕೊಂಡಿದ್ದೀನಿ. ಹಾಗೆ 1 ಸ್ಪೂನ್ ಸಕ್ಕರೆನೂ ಕೂಡ ಹಾಕ್ಕೊಂಡು ಇದಕ್ಕೆ 1 ಸ್ಪೂನ್ ಆಗೋಷ್ಟು ತುಪ್ಪ ಹಾಕೋತಾ ಇದ್ದೀನಿ. ನಾನು ತುಪ್ಪ ಇಲ್ಲಿ ಬಿಸಿ ಮಾಡಿಲ್ಲ, ಹಾಗೆ ಕೂಡ ಹಾಕೋತಾ ಇದ್ದೀನಿ. ಹಾಗೆ ಹಾಕೊಂಡು ಒಂದ್ಸಲ ಎಲ್ಲವುದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಕೈಯಲ್ಲೇ ಒಂದ್ಸಲ ಎಲ್ಲವುದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ನಾವು ಚಪಾತಿ ಹಿಟ್ಟನ್ನು ಕಲಸಿಲ್ಲ ಅದಕ್ಕಿಂತ ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಬೇಕಾಗುತ್ತೆ. ಸಾಫ್ಟಾಗಿರಬೇಕು ಸ್ವಲ್ಪ, ಚಪಾತಿ ಹಿಟ್ಟು ಅದಕ್ಕಿಂತ ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೋಬೇಕಾಗುತ್ತೆ. ನೀರನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಿಸ್ಕೋಬೇಕಾಗುತ್ತೆ. ನೀವು ತುಪ್ಪದ ಬದಲು ಎಣ್ಣೆನೂ ಕೂಡ ಹಾಕ್ಕೊಂಡು ಕಲಿಸ್ಕೋಬೋದು. ಅಥವಾ ಮೈದಾ ಅರ್ಧ, ರವೆ ಅರ್ಧ, ಅಥವಾ ಈ ಥರ, ಅಥವಾ ರವೆನೇ ಮುಕ್ಕಾಲು ಹಸಿ ತೊಗೊಂಡು ಮೈದಾ ಸ್ವಲ್ಪ ಹಾಕ್ಕೊಂಡು ಕಲಿಸ್ಬೋದು. ಸ್ವಲ್ಪ ದಿನ ಇಡೋದಿದ್ರೆ ಮೈದಾದಲ್ಲೇ ಮಾಡಿದರೆ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ. ಮೈದಾದಲ್ಲಿ ರವೆದಾದ್ರೆ ಸ್ವಲ್ಪ ಸಾಫ್ಟ್ ಆಗುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಮೈದಾನ ಯೂಸ್ ಮಾಡಿಕೊಂಡು ಮಾಡ್ತಾಯಿದ್ದೀನಿ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ಒಂದು ಹದದಲ್ಲಿ ಇರಬೇಕು, ಸಾಫ್ಟಾಗಿರಬೇಕು ಮತ್ತು ಗಟ್ಟಿಯಾಗೂ ಕೂಡ ಇರಬೇಕು. ಈಗ ಇದನ್ನು ಅರ್ಧ ಗಂಟೆ ಹಾಗೆ ನೆನೆಯೋದಕ್ಕೆ ಹಾಗೆ ಸೈಡಲ್ಲಿ ಎತ್ತಿಟ್ಬಿಡೋಣ. ಅಷ್ಟರಲ್ಲಿ ನಾವಿಲ್ಲಿ ಕಡಲೆ ತೊಗೊಂಡಿದ್ವಲ್ಲ, ಅದು ಕಡಲೆನ ಪೌಡ್ರ್ ಮಾಡ್ಕೋಬೇಕಾಗುತ್ತೆ. ಹುರ್ಗಡ್ಲೆನ ಜಾಸ್ತಿ ಯೂಸ್ ಮಾಡಬಾರ್ದು, ಸ್ವಲ್ಪನೇ ಯೂಸ್ ಮಾಡಬೇಕು. 3ರಿಂದ 4 ಸ್ಪೂನ್ ಯೂಸ್ ಮಾಡ್ಕೊಂಡ್ರೆ ಸಾಕು. ಇದನ್ನು ಹಾಕ್ಕೊಂಡು ನುಣ್ಣಗೆ ಪೌಡ್ರು ಮಾಡ್ಕೋಬೇಕಾಗುತ್ತೆ.
ಈ ಥರ ಪೂರ್ತಿಯಾಗಿ ಪೌಡ್ರು ಮಾಡ್ಕೋಬೇಕಾಗತ್ತೆ ನೋಡಿ. ಈಗ ಇನ್ನೊಂದು ಪ್ಯಾನ್ ಇಟ್ಕೊಂಡು ಅದಕ್ಕೆ ನಾವು ಎಳ್ಳನ್ನು ಹುರ್ಕೋಬೇಕಾಗತ್ತೆ. ಸ್ವಲ್ಪ ಹಂಗೆ ಡ್ರೈ ರೋಸ್ಟ್ ಮಾಡ್ಕೋಬೇಕಾಗತ್ತೆ. ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಅದನ್ನು ಹುರ್ಕೊಳ್ಳೋಣ. ಸ್ವಲ್ಪ ಒಂದೆರಡು ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕು. ಈಗ ಅದಕ್ಕೇ ಗಸಗಸೆನೂ ಕೂಡ ಹಾಕಿ ಫ್ರೈ ಮಾಡ್ಕೋತಾ ಇದ್ದೀನಿ ನಾನು. ಎರಡನ್ನೂ ಒಟ್ಟಿಗೆ ಮಾಡ್ಕೋತಾ ಇದ್ದೀನಿ. ಎಳ್ಳು ಸ್ವಲ್ಪ ಕಲರ್ ಚೇಂಜ್ ಆಗಿದೆ ಅನ್ನೋ ಟೈಮಲ್ಲಿ ಗಸಗಸೆನೂ ಹಾಕ್ಬಿಟ್ಟು ಒಂದು ನಿಮಿಷ ಫ್ರೈ ಮಾಡಿಕೊಂಡ್ರೆ ಆಯಿತು ನೋಡಿ. ಈಗ ಇದಾಗಿದೆ. ಗ್ಯಾಸನ್ನು ಆಫ್ ಮಾಡಿಬಿಟ್ಟು ಬೇರೊಂದು ಪ್ಲೇಟಿಗೆ ಹಾಕೋಬೇಕಾಗುತ್ತೆ. ಈಗ ಒಂದು ಬಾಣಲೆ ಇಟ್ಕೊಂಡು ಅದಕ್ಕೆ 1.5 ಸ್ಪೂನ್ ಆಗೋಷ್ಟು ತುಪ್ಪ ಹಾಕೋತಾ ಇದ್ದೀನಿ ನಾನಿಲ್ಲಿ. ತುಪ್ಪ ಚೆನ್ನಾಗಿ ಬಿಸಿ ಆದಮೇಲೆ ತೆಂಗಿನಕಾಯಿ ಹಾಕೋತಾ ಇದ್ದೀನಿ. ತೆಂಗಿನಕಾಯಿ ಬದಲು ಕೊಬ್ಬರಿ ಹಾಕೋದಿದ್ರೆ ಫಸ್ಟೇ ಹುರ್ಕೋಬೇಕು ಅಂತ ಏನಿಲ್ಲ, ಒಂದು 2-3 ದಿನ ಇಡಬೇಕು ಅನ್ನೋದಿದ್ರೆ ತೆಂಗಿನಕಾಯಿನ ಸ್ವಲ್ಪ ಹುರ್ಕೋಬೇಕಾಗತ್ತೆ ಚೆನ್ನಾಗಿ. ತುಪ್ಪದಲ್ಲಿ ಹುರಿದು ಮಾಡೋದ್ರಿಂದ ಚೆನ್ನಾಗಿ ಅದ್ರ ಫ್ಲೇವರು ಚೆನ್ನಾಗಿ ಬರುತ್ತೆ. ಮತ್ತು ಒಂದು ವಾರದವರೆಗೂ ಕೂಡ ಇಟ್ಟು ಕೂಡ ತಿನ್ಬೋದು, ಏನು ಕೆಟ್ಟೋಗಲ್ಲ, ಏನು ಸ್ಮೆಲ್ ಏನು ಬರಲ್ಲ. ಅದಕ್ಕೋಸ್ಕರ ಚೆನ್ನಾಗಿ ಹುರ್ಕೊಳ್ಳಿ. ಲೋ ಫ್ಲೇಮಲ್ಲೇ ಇಟ್ಕೊಂಡು ಹುರ್ಕೋಬೇಕಾಗುತ್ತೆ. ತಳ ಹಿಡಿತಾ ಇದೆ ಅಂದರೆ ಇನ್ನೊಂದು ಸ್ವಲ್ಪ ತುಪ್ಪನ ಹಾಕ್ಕೊಂಡು ಹುರ್ಕೊಳ್ಳಿ. ಈಗ ಅದು ಕೊಬ್ಬರಿ ಹುರಿದಾಗಿದೆ, ಸಾರಿ ತೆಂಗಿನಕಾಯಿ ಹುರ್ಕೊಂಡಾಗಿದೆ. ಅದಕ್ಕೆ ನಾನೀಗ ಬೆಲ್ಲನ ಹಾಕ್ಕೊಂಡು ಅದನ್ನು ಕೂಡ ಮೀಡಿಯಮ್ ಫ್ಲೇಮ್ ಅಥವಾ ಲೋ ಫ್ಲೇಮಲ್ಲೇ ಇಟ್ಕೊಂಡು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಬೆಲ್ಲ ಪೂರ್ತಿಯಾಗಿ ಕರಗಬೇಕು. ಅದು ಬೆಲ್ಲ ಹಾಕಿದ ಮೇಲೆ ಅದು ತೆಂಗಿನಕಾಯ್ದು ಸೌಂಡ್ ಬರುತ್ತೆ. ಆ ಸೌಂಡು ಪೂರ್ತಿಯಾಗಿ ನಿಲ್ಲಬೇಕು. ಅಲ್ಲಿವರೆಗೂ ಕೂಡ ಬೆಲ್ಲನ ತೆಂಗಿನಕಾಯಿ ಬೆಲ್ಲನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇರಬೇಕತ್ತೆ. ಕೈ ಬಿಡ್ದಿದ್ದಂಗೆ ಕೈ ಆಡಿಸ್ತಾ ಇರಬೇಕಂತೆ, ಇಲ್ಲಾಂದರೆ ತಳ ಹಿಡಿಯುತ್ತೆ. ಅದಕ್ಕೋಸ್ಕರ ನೀರೇನು ಹಾಕಬಾರ್ದು, ಹಾಗೆಯೇ ಬೆಲ್ಲನ ಕರಗಿಸ್ಕೋಬೇಕು. ಈಗ ಬೆಲ್ಲ ಪೂರ್ತಿಯಾಗಿ ಕರಗಿದೆ. ಅದಕ್ಕೆ ನಾವು ಕಡಲೆ ಪೌಡ್ರು ಮಾಡ್ಕೊಂಡಿದ್ವಲ್ಲ ಅದನ್ನು ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಬೆಲ್ಲ ಪಾನಕ ಥರ ಈ ಥರ ಅಂಟಂಟು ಥರ ಏನೂ ಆಗಬಾರ್ದು, ಬೆಲ್ಲ ಕರಗಿದ್ರೆ ಸಾಕು ಅಷ್ಟೇ. ಇದನ್ನು ಕೂಡ ಮಿಕ್ಸ್ ಮಾಡ್ಕೊಂಡು ಆಗಿದೆ. ಈಗ ಕಡಲೆ ಪುಡಿನೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಆಗಿದೆ. ಅದಕ್ಕೆ ನಾವು ಹುರಿದಿಟ್ಕೊಂಡಿರೋ ಎಳ್ಳು ಮತ್ತು ಗಸಗಸೆ ಏಲಕ್ಕಿ ಪುಡಿನೂ ಕೂಡ ಹಾಕ್ಕೊಂಡು ಗ್ಯಾಸನ್ನು ಆಫ್ ಮಾಡಿಬಿಟ್ಟು ಒಂದು ಸಲ ಮಿಕ್ಸ್ ಮಾಡ್ಕೊಂಡ್ರೆ ಸಾಕು. ಪೂರ್ತಿಯಾಗಿ ಮಿಕ್ಸ್ ಆಗಬೇಕು ಅದು. ಈಗ ಸ್ವಲ್ಪ ಅಂಟಂಟು ಥರ ಬರುತ್ತೆ, ಆದರೆ ಆರಿದ ಮೇಲೆ ಅದು ಉಡುಡಿಯಾಗಿ ಬರುತ್ತೆ. ಕಡಲೆ ಪೌಡ್ರ್ ಹಾಕಿರೋದ್ರಿಂದ ಆರಿದ ಮೇಲೆ ಅದು ಉಡುಡಿಯಾಗಿ ಬರುತ್ತೆ ನೋಡಿ. ಬೇರೊಂದು ಪಾತ್ರೆಗೆ ಹಾಕ್ಕೊಂಡು ಅದು ಆರಿದ ಮೇಲೆ ಸಕ್ಕರೆ ಹಾಕೋತಾ ಇದ್ದೀನಿ. ನಾನು ಇಲ್ಲೊಂದು 2 ಸ್ಪೂನ್ ಆಗೋಷ್ಟು ಸಕ್ಕರೆ ಹಾಕೋತಾ ಇದ್ದೀನಿ. ಆಪ್ಷನಲ್ಲೂ ಸಕ್ಕರೆ ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ, ಅದ್ರ ಬಾಯಿಗೆ ಅಲ್ಲಲ್ಲೇ ಸಿಗುತ್ತೆ ಅನ್ನೋದಕ್ಕೋಸ್ಕರ ಸಕ್ಕರೆ ಹಾಕ್ತಾಯಿದ್ದೀನಿ. ನೀವು ಬೇಕು ಅಂದರೆ ಹಾಕಿ, ಇಲ್ಲಾಂದರೆ ಸ್ಕಿಪ್ ಕೂಡ ಮಾಡ್ಬೋದು. 2 ಸ್ಪೂನ್ ಸಕ್ಕರೆ ಹಾಕ್ಕೊಂಡು ನಾನಿಲ್ಲಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೋಡಿ ಎಷ್ಟು ಉಡುಡಿಯಾಗಿ ಬಂದಿದೆ. ನಾವು ಸಕ್ಕರೆದೆಲ್ಲ ಏನು ಮಾಡ್ತೀವೋ ಅದೇ ಟೇಸ್ಟು, ಅದಕ್ಕಿಂತ ಸ್ವಲ್ಪ ಚೆನ್ನಾಗೇ ಬರುತ್ತೆ ಟೇಸ್ಟು. ನಾವು ಫಸ್ಟೇ ಕಲಸಿಟ್ಟಿದ್ವಲ್ಲ ಅದು ಕೂಡ ಒಂದು ಸಲ ಚೆನ್ನಾಗಿ ಮಿತ್ಕೋಬೇಕಾಗುತ್ತೆ. ಈಗ ಎರಡು ರೆಡಿಯಾಗಿದೆ. ಅದನ್ನು ಹರ್ಕೊಳ್ಳೋಣ ನಾವು ಕರ್ಜಿಕಾಯಿ ತುಂಬೋದಕ್ಕೋಸ್ಕರ. ನೋಡಿ ಇಷ್ಟು ತಗೊಂಡು ಹಿಟ್ಟಲ್ಲಿ ಹರ್ಕೋಬೇಕಾಗುತ್ತೆ.
ಈ ಥರ ಹಾಕ್ಕೊಂಡು ಹರ್ಕೊಳ್ಳೋಣ. ನಾವು ಯಾವಾಗಲೂ ಹಿಟ್ಟನ್ನು ಸ್ವಲ್ಪ ಕಮ್ಮಿಯಾಗೆ ಕಲಿಸ್ಕೋಬೇಕಾಗತ್ತೆ. ನಾವು ಎಷ್ಟು ಕರ್ಜಿಕಾಯಿ ಅರ್ದು ಮಾಡ್ತೀವೋ, ನಾವು ಹಿಟ್ಟು ಎಷ್ಟು ತಗೊಂಡಿರ್ತೀವೋ ಅಷ್ಟೇ ವಾಪಸ್ ಬರುತ್ತೆ. ಅದಕ್ಕೋಸ್ಕರ ಹೂರ್ಣ ಸ್ವಲ್ಪ ಜಾಸ್ತಿ ಇದ್ರೂ ಸ್ಟಫಿಂಗು ಹಿಟ್ಟನ್ನು ಸ್ವಲ್ಪ ಕಮ್ಮಿಯಾಗೆ ಕಲಿಸ್ಕೊಂಡ್ರೆ ಸಾಕು. ತುಂಬ ದಪ್ಪಕ್ಕೂ ಅರಿಬಾರ್ದು, ತುಂಬ ತೆಳ್ಳಗೂ ಅರಿಬಾರ್ದು. ಒಂದು ಮೀಡಿಯಮ್ ಇದರಲ್ಲಿ ಹರ್ಕೋಬೇಕಾಗತ್ತೆ ಚೆನ್ನಾಗಿ. ಸುತ್ತ ಅಂಟ್ತಾ ಇದೆ ಅಂದರೆ ಅವಾಗವಾಗ ಸ್ವಲ್ಪ ಹಸಿಟ್ಟು ಮೈದಾನ ಹಾಕ್ಕೊಂಡು ಚೆನ್ನಾಗಿ ಹರ್ಕೊಳ್ಳೋಣ ಎಲ್ಲದನ್ನು. ನೋಡಿ, ಈ ಒಂದು ಇದರಲ್ಲಿ ಒಂದು 5ರಿಂದ 6 ಅರ್ದು ಇಟ್ಕೋಬೇಕಾಗುತ್ತೆ ಎಲ್ಲದನ್ನು. ನಾವು ಒಬ್ಬರೇ ಮಾಡ್ತಿದ್ದೀವಿ ಅಂದರೆ ಒಂದು 5ರಿಂದ 6 ಅರ್ದಿಟ್ಕೊಂಡು ಆಮೇಲೆ ಸ್ಟಫಿಂಗ್ ತುಂಬಿಕೊಂಡು ಮಾಡ್ಕೋಬೋದು. ಈ ಥರ ನೋಡಿ, ಈ ಥರ ಅರ್ದು ಇಟ್ಕೊಂಡು ಸ್ಟಫಿಂಗ್ ಆಮೇಲೆ ತುಂಬಿಕೊಂಡ್ರೆ ಈಸಿ ಆಗುತ್ತೆ ನಾವು ಬೇಯಿಸ್ಕೊಳ್ಳೋದಕ್ಕೆ. ಈ ಥರ ಮೋಡ್ ತೊಗೊಂಡು ಇದಕ್ಕೆ ನಾನು ಹಸಿಟ್ಟನ್ನು ಹಾಕಿದ್ದೀನಿ. ಆಮೇಲೆ ನಾವು ಅರ್ದಿಟ್ಕೊಂಡಿರೋ ಇದನ್ನು ಹಾಕ್ಬಿಟ್ಟು 1.5 ಸ್ಪೂನ್ ಹಾಕೋಬೇಕಾಗುತ್ತೆ. ಅದು ಎಷ್ಟು ತುಂಬುತ್ತೆ ನೋಡಿ ಆ ಒಂದು ಅಳತೆಯಲ್ಲಿ ಹಾಕಿ. ತುಂಬ ಕಮ್ಮಿನೂ ಹಾಕಬಾರ್ದು, ತುಂಬ ಜಾಸ್ತಿನೂ ಹಾಕಬಾರ್ದು. ಒಂದು ಮೀಡಿಯಮ್ ಅಳತೆಯಲ್ಲಿ ಹಾಕೋಬೇಕಾಗತ್ತೆ. 1.5 ಸ್ಪೂನು. ಸುತ್ತ ನೋಡಿ ಈ ಥರ ಅದು ಕ್ಲೋಸ್ ಆಗೋ ಜಾಗದಲ್ಲಿ ಇರಬಾರ್ದು. ಆ ಥರ ಇದ್ದರೆ ಒಡ್ಕೊಳ್ಳುತ್ತೆ ಅದು ಎಣ್ಣೆಗೆ ಹಾಕಿದಾಗ. ಅದು ಪೂರ್ತಿಯಾಗಿ ಸೈಡಲ್ಲಿರೋದನ್ನೆಲ್ಲ ತೆಗೆದ್ಬಿಟ್ಟು ಈ ಥರ ಫೋಲ್ಡ್ ಮಾಡಿ ಇದು ನೋಡಿ, ನಾವೆಷ್ಟು ಅರ್ದಿರ್ತೀವೋ ಅಷ್ಟೇ ವಾಪಸ್ ಬರುತ್ತೆ ಹಿಟ್ಟು. ಇದೇ ಥರನೇ ಎಲ್ಲವುದನ್ನು ಮಾಡ್ಕೊಳ್ಳೋಣ. ಟೇಸ್ಟು ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಸಕ್ಕರೆದಕ್ಕಿಂತ ನೀವು ಬೆಲ್ಲದರಲ್ಲಿ ಮಾಡಿ ನೋಡಿ, ಮತ್ತೆ ಮತ್ತೆ ಮಾಡ್ಕೋತೀರಾ, ಅಷ್ಟು ಚೆನ್ನಾಗಿ ಬರುತ್ತೆ ಸಕ್ಕರೆದಕ್ಕಿಂತ ಬೆಲ್ಲದ ಕರ್ಜಿಕಾಯಿ. ಹಾಗೆಯೇ ಈ ಸಲ ಗಣೇಶನ ಹಬ್ಬಕ್ಕೆ ಮಾಡಿ ನೈವೇದ್ಯಕ್ಕೂ ಕೂಡ ಇಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಈಗ ನೀರು ನೀವು ಏನಾರು ಸ್ವಲ್ಪ ಹೊತ್ತು ಇಡ್ತೀರ ಒಡ್ಕೊಳ್ಳುತ್ತೆ ಅನ್ನೋದಿದ್ರೆ ಈ ಥರ ಸುತ್ತ ಅಂಚಿಗೆ ಎಡ್ಜಸ್ಸಿಗೆ ಸ್ವಲ್ಪ ನೀರನ್ನು ಸರಿಕೊಂಡು ಈ ಥರ ಫೋಲ್ಡ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಸುತ್ತ ಎಡ್ಜಸ್ಸಿಗೆ ನೀರು ಹಾಕೋಬಿಟ್ಟು ಈ ಥರ ಫೋಲ್ಡ್ ಮಾಡ್ಕೊಂಡ್ರೆ ಆಗುತ್ತೆ. ಅದು ಎಣ್ಣೆಗೆ ಹಾಕಿದಾಗ ಓಪನ್ ಆಗಲ್ಲ, ಬಿಟ್ಕೊಳ್ಳಲ್ಲ. ನೀವು ಅದರಲ್ಲಿ ಏನಾರ ಅಂಟ್ಕೋತಾ ಇದೆ ಅನ್ನೋದಿದ್ರೆ ಈ ಥರ ಸುತ್ತ ಹಸಿಟ್ಟನ್ನು ಹಾಕ್ಬಿಟ್ಟು ಈ ಥರನೂ ಕೂಡ ಫೋಲ್ಡ್ ಮಾಡಿ ಮಾಡ್ಕೋಬೋದು. ನಾನಿಲ್ಲಿ 3 ಟೈಪ್ ತೋರಿಸಿದ್ದೀನಿ, ನಿಮಗೆ ಯಾವ ಟೈಪಲ್ಲಿ ಬೇಗ ಮಾಡಿದರೆ ಈಸಿ ಆಗುತ್ತೆ ಆ ಥರ ಮಾಡಿ. ಆಲ್ಮೋಸ್ಟ್ ಈ ಥರ ಸುತ್ತ ಅಂಟ್ದಂಗೆ ಈ ಥರ ಸುತ್ತ ಅದಕ್ಕೆ ಹಸಿಟ್ಟನ್ನು ಹಾಕ್ಬಿಟ್ಟು ಈ ಥರ ಮಾಡಿದರೆ ಈಸಿಯಾಗಿ ತುಂಬ ಚೆನ್ನಾಗಿ ಬರ್ತವೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಈಗಿದ್ದು ಮಾಡ್ಕೊಂಡಾಗಿದೆ. ಎಣ್ಣೆನೂ ಕೂಡ ನಾನಿಲ್ಲಿ ಫಸ್ಟೇ ಕಾಯೋದಕ್ಕೆ ಇಟ್ಟಿದ್ದೆ. ಎಣ್ಣೆ ಚೆನ್ನಾಗಿ ಜಾಸ್ತಿನೂ ಕಾದಿರಬಾರ್ದು, ಮೀಡಿಯಮ್ ಇದರಲ್ಲೇ ಕಾದಿರಬೇಕು. ಅದಕ್ಕೆ ಒಂದೊಂದಾಗೆ ಹಾಕೊಳ್ಳೋಣ ನಾವು ಕರ್ಜಿಕಾಯ. ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಬೇಯಿಸ್ಕೋಬೇಕಾಗುತ್ತೆ ಎಲ್ಲದನ್ನು.
ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಮಾಡಿ ನೋಡಿ ಒಂದು ಟೈಮು, ಎಲ್ಲರೂ ಇಷ್ಟಪಟ್ಟು ತಿಂತಾರೆ, ಮತ್ತೆ ಮತ್ತೆ ಮಾಡ್ಕೊಂಡು ತಿಂತೀರಾ. ಗಣೇಶನ ಹಬ್ಬಕ್ಕೆ ಈ ಸಲ ಗಣೇಶನ ಹಬ್ಬಕ್ಕೆ ನೀವು ಕೂಡ ಮಾಡಿ ಹೇಗೆ ಬಂತು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಹಾಗೆ ಈಗ ಒಂದು ಸಲ ಎಲ್ಲ ಹಾಕಿ ಒಂದು ನಿಮಿಷ ಆದಮೇಲೆ ಎಲ್ಲದನ್ನು ಮಗ್ಚಾಕೊಂಡು ಬೇಯಿಸ್ಕೋಬೇಕಾಗುತ್ತೆ ಎಲ್ಲದನ್ನು. ಅದು ಗೋಲ್ಡನ್ ಬ್ರೌನ್ ಬರುತ್ತೆ, ಏಕೆಂದರೆ ಸಕ್ಕರೆ ಹಾಕಿರೋದ್ರಿಂದ ಅದು ಕಲರ್ ಚೇಂಜ್ ಆಗುತ್ತೆ ಪೂರ್ತಿಯಾಗಿ. ಅಲ್ಲಿವರೆಗೂ ಕೂಡ ಬೇಯಿಸ್ಕೋಬೇಕಾಗುತ್ತೆ. ಕ್ರಿಸ್ಪಿಯಾಗಿ ತುಂಬಾ ಚೆನ್ನಾಗಿ ಬರುತ್ತೆ. ಒಂದು ವಾರ ಇಟ್ಟೂ ಕೂಡ ಏನೂ ಆಗಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ. ನೋಡಿ, ಎಲ್ಲ ಕಡೆಯೂ ಇದೇ ಒಂದೇ ಕಲರ್ ಇರಬೇಕು, ಈ ಥರ ಗೋಲ್ಡನ್ ಬ್ರೌನ್ ಬಂದಿರಬೇಕು. ಹಾಗಿದ್ರೆ ತುಂಬಾ ಚೆನ್ನಾಗಿ ಇರುತ್ತೆ, ಕ್ರಿಸ್ಪಿಯಾಗಿ ಕೂಡ ಇರುತ್ತೆ. ಈಗ ಬೆಂದಿದೆ ಇದು, ನಾನು ತೆಗೆದು ಇಟ್ಕೋತಿದ್ದೀನಿ ಪ್ಲೇಟಿಗೆ. ಎಲ್ಲವುದನ್ನು ಇದೇ ಥರ ಮಾಡ್ಕೋಬೇಕಾಗುತ್ತೆ. ನಾನು ತೋರಿಸಿರೋ ಮೆಜರ್ಮೆಂಟಲ್ಲಿ 30ರಿಂದ 35ವರೆಗೂ ಕೂಡ ಕರ್ಜಿಕಾಯಿ ಬಂದಿದೆ. ಗಣೇಶನಿಗೆ 21 ನೈವೇದ್ಯಕ್ಕೆ ಇಟ್ಟರು ನೀನು ಮಿಕ್ಕಿದಾಗ ತಿನ್ಬೋದು. ಎಷ್ಟೇ ಇದ್ದರೂ ಕೂಡ ಖಾಲಿ ಆಗುತ್ತೆ, ಅಷ್ಟು ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ. ನಾನೀಗ ಮತ್ತೆ ಉಳಿದಿರೋನು ಕೂಡ ಹಾಕಿ ಬೇಯಿಸ್ಕೊತಾ ಇದ್ದೀನಿ. ನಾನಿಲ್ಲಿ ಒಂದು ಮುರಿದು ತೋರಿಸ್ತೀನಿ ನೋಡಿ, ತುಂಬ ಕ್ರಿಸ್ಪಿಯಾಗಿ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ಗೆ ಆದಷ್ಟು ಶೇರ್ ಮಾಡಿ. ಹಾಗೆ ಮತ್ತಷ್ಟು ನ್ಯೂ ರೆಸಿಪೀಸ್ಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಫ್ರೆಂಡ್ಸ್. ಹಾಗೆ ಮತ್ತೊಂದು ನ್ಯೂ ರೆಸಿಪಿಯೊಂದಿಗೆ ನಾನು ನಿಮ್ಮನ್ನು ಮೀಟ್ ಮಾಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.